ನಮಸ್ಕಾರ ಎಲ್ಲರಿಗೂ, Triveni YouTube channel ಗೆ ಸ್ವಾಗತ ನಿಮಗೆಲ್ಲ. ನಮ್ಮ ಒಂದು ಪುಟ್ಟ ಲಾಗನ್ನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿನದ ನಂತರ ವಿಡಿಯೋ ಹಾಕ್ತಾಯಿದ್ದೀನಿ. ನಾವು ಒಂದು ರೀಸೆಂಟಾಗಿ ಕಾರವಾರಕ್ಕೆ ಹೋಗಿದ್ವಿ. ಅಲ್ಲಿ ನನ್ನ ಮಗಳು ಈಗ ಆಲ್ರೆಡಿ ಓದಿ ಕೆಲಸ ಎಲ್ಲ ಮಾಡ್ತಾಯಿದ್ದಾಳೆ. ಇವಾಗ ಎಮ್ ಬಿ ಬಿ ಎಸ್ ಅವಳದು ಮುಗೀತು. ಈಗ ಅಲ್ಲಿ ಕೆಲಸ ಮಾಡ್ತಾಯಿದ್ದಾಳೆ ಡಾಕ್ಟ್ರಾಗಿ. ನಿಮ್ಮ ಒಂದು ಸಪೋರ್ಟು ಇರಲಿ, ಎಲ್ಲರಿಗೂ ಆಶೀರ್ವಾದ ಮಾಡಿ. ಎಲ್ಲರೂ ನಮ್ಮ ಒಂದು ಕುಟುಂಬಕ್ಕೆ ನಿಮ್ಮ ಆಶೀರ್ವಾದ ಇರಲಿ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ನೀವೆಲ್ಲ ನಮ್ಮ ಒಂದು ಪ್ರತಿ ಒಂದು ವಿಡಿಯೋನು ನಾವು ನನ್ನ ಕಡಿಮೆ ಆಗಲಿ ಜಾಸ್ತಿ ಜನ ಆಗಲಿ ನನ್ನ ವಿಡಿಯೋ ನೋಡ್ತಾ ಇರ್ತೀರ. ತುಂಬ ಧನ್ಯವಾದಗಳು. ನನಗೆ ಖುಷಿ ಇದೆ ನೀವು ಕೆಲವರಾದರೂ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರ್ತೀರ. ಹಂಗಾಗಿ ನಾನು ವಿಡಿಯೋನ ಹಾಕ್ತಾಯಿದ್ದೀನಿ. ಇದು ನನ್ನ ಒಂದು ಚಾನಲನ್ನು ಇಷ್ಟಪಟ್ಟು ನೋಡೋ ಅಂಥವ್ರಿಗೆ ನಾನು ಅವ್ರಿಗೆ ಹಾಕಲೇಬೇಕು. ಹಾಗಾಗಿ ನಾನು ವಿಡಿಯೋ ತುಂಬ ದಿನದ ನಂತರ ಹಾಕ್ತಾಯಿದ್ದೀನಿ. ಕಾರವಾರ ಕಡಲ ತೀರದ ಕಾರವಾರ ಅಂದರೆ ಸಮುದ್ರ. ಅಲ್ಲಿ ಕಾರವಾರ ಅಂದ ತಕ್ಷಣ ಸಮುದ್ರನೇ ಮೇಯ್ನ್ ನೆನಪು ಬರುತ್ತೆ ನಮಗಂತೂ. ತುಂಬ ಆಶ್ಚರ್ಯ ನೋಡಿ, ಆ ಬೀಚ್ ಬಂತು. ಎಲ್ಲ ಆ ಕಡೆ ಎಲ್ಲ ತುಂಬ ಜನ ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲ ಬೀಚಲ್ಲೇ ಇರ್ತಾರೆ. ಕಾರವಾರ ಬಂದ ತಕ್ಷಣ ನಮಗೆ ಒಂಥರ ಏನೋ ಒಂಥರ ಖುಷಿ, ಮಗಳು ಬಂದಳು, ಮಗಳು ನೋಡಬೇಕು ಬೇಗ ಅಂತ ಎಕ್ಸೈಟಾಗಿ ಹೋಗ್ತಾ ಇರ್ತೀವಿ. ಏಕೆಂದರೆ ಅವಳು ಬರೋದೇ ಇಲ್ಲ ಫ್ರೆಂಡ್ಸ್, ಏಕೆಂದರೆ ಅವ್ರು ಕಳಿಸಲ್ಲ, ಅವರು ಹುಡುಗಿ ಕೆಲಸ ಮಾಡ್ತಾರೆ, ಅವರಿಗೆ ರಜೆ ಕೊಡೋಲ್ಲ. ಡೇ ನೈಟ್ ಎರಡೂ ವರ್ಕ್ ಇರುತ್ತೆ, ಅವರಿಗೆ ಕೆಲಸ ಇರುತ್ತೆ. ಹಾಗಾಗಿ ನಾನು ನಿಮಗೆ ಇವತ್ತು ಈ ಒಂದು ಕಾರವಾರದ ಒಂದು ಲಾಗನ್ನು ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಇಲ್ಲಿ ಬೀಚಲ್ಲಿ ತುಂಬ ಜನ ಇವತ್ತು, ಭಾನುವಾರ ಎಲ್ಲ ಮಕ್ಕಳಿಗೆಲ್ಲ ರಜೆ ಅಲ್ವಾ, ಹಂಗಾಗಿ ತುಂಬ ಜನ ಬೀಚಲ್ಲಿ. ಮತ್ತು ಎಲ್ಲ ಬೇರೆ ಕಡೆಯಿಂದನೂ ಸಹ ಟೂರಿಸ್ಟ್ ಒಂದು ಪ್ಲೇಸ್ ಆಗಿರೋದ್ರಿಂದ ಬೇರೆ ಕಡೆ ಜನನೂ ಸಹ ಇಲ್ಲಿ ಬರ್ತಾರೆ. ನಾವು ಇವತ್ತು ಬೆಳಿಗ್ಗೆನೇ ಸುಮಾರು ಬೇಗ ಹೊರಟಿದ್ವಿ, ಆರು ಗಂಟೆಗೆ ನಾವು ಬಿಟ್ಟಿದ್ವಿ ಮನೇನ.
ನಮಸ್ತೆ ಎಲ್ಲರಿಗೂ, welcome to my YouTube channel friends. ನಾನಿವತ್ತು ಕಾರವಾರದಲ್ಲಿದ್ದೀನಿ, ಮಗಳ ಮನೆಯಲ್ಲಿದ್ದೀನಿ. ಇವತ್ತು ಇಲ್ಲೇ ಊಟ ತಗೊಂಬಂದ್ವಿ, ನಾವೇ ಅಡುಗೆ ಮಾಡ್ಕೊಂಡು ಬಂದಿದ್ವಿ. ಚಟ್ನಿ ಪುಡಿ, ರೊಟ್ಟಿ, ಆಮೇಲೆ ಪರೋಟ ರೆಡಿಮೇಡ್ ತೊಗೊಂಬಂದಿದ್ವಿ. ಪರೋಟ ಅದನ್ನು ಚೆನ್ನಾಗಿ ಎಣ್ಣೆ ಹಾಕಿ ಬೇಯಿಸ್ಬಿಟ್ಟು ಅದನ್ನ ಪಲ್ಯ, ಚಟ್ನಿ, ಕೆಂಪು ಚಟ್ನಿ, ಆಮೇಲೆ ಅವರೆಕಾಳು ಪಲ್ಯ, ಮೊಸರು, ಅನ್ನ, ಚಿತ್ರಾನ್ನ ಮಾಡ್ಕೊಂಡಿದ್ವಿ. ಸ್ವಲ್ಪ ಚಿತ್ರಾನ್ನ ಒಗ್ಗರಣೆ ಮಾಡಿದೆ ನಾನಿವಾಗ. ಜಸ್ಟ್ ಅಡುಗೆ ಎಲ್ಲ ಮುಗೀತು. ಈಗ ಊಟ ಮಾಡೋಣ ಅಂತ ಹೇಳಿ ಬಂದ್ವಿ. ನೀವು ಬನ್ನಿ ಊಟ ಮಾಡೋಣ ಎಲ್ಲರೂ. ನನ್ನ ಮಗಳು ಪುಟ್ಟ ದೇವ್ರ ಮನೆ ಮಾಡ್ಕೊಂಡಿದ್ದಾಳೆ ಇಲ್ಲಿ ಮೇಲೆ.
ನಾನು ಬಂದ ತಕ್ಷಣ ಎಲ್ಲ ಊಟ ಎಲ್ಲ ತೊಗೊಂಬಂದಿದ್ನಲ್ವ, ಎಲ್ಲ ತೆಗ್ದೆ. ಬರ್ತಾ ದಾರಿಯಲ್ಲಿ ಹಣ್ಣನ್ನು ತೊಗೊಂಬಂದಿದ್ದೆ. ಅಲ್ಲಿ ಹಣ್ಣುಗಳು ಸೈಡ್ಗೆಲ್ಲ ಸುಮಾರು ಜನ ಹಣ್ಣಿನ ಅಂಗಡಿ ಸಿಗುತ್ತೆ ನಮಗೆ ದಾರಿಯಲ್ಲಿ ಬರ್ಬೇಕಾರೆ. ಕಾರವಾರ ರೋಡಲ್ಲಿ ಸೈಡ್ಗೆ ಸುಮಾರು ಫ್ರೂಟ್ಸ್ ಅಂಗಡಿಗಳೇ ಸುಮಾರು ಸಿಗುತ್ತೆ ನಮಗೆ. ಅಲ್ಲಿ ಹಣ್ಣುಗಳೆಲ್ಲ ತೊಗೊಂಡಿದ್ದೆ ನಾನು, ಅವಳಿಗೆ ಕೊಡೋಣ ಅಂತ ಹೇಳಿ. ಈಗ ಅಡುಗೆ ರೆಡಿ ಮಾಡ್ಕೊಳ್ಳೋಣ ಅಂತಂದೇಳಿ ಬಂದೆ. ಎಲ್ಲ ಊಟಕ್ಕೆ ನೀಡೋಣ ಅಂತಂದೇಳಿ ಇವರೆಲ್ಲ ಈಗ ಊಟಕ್ಕೆ ಕೂರಿಸಿ ಊಟಕ್ಕೆ ನೀಡಿ ಕೊಟ್ಟು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಒಂದು ಮಾತಾಡೋಣ ನಿಮ್ಮ ಹತ್ರ ಅಂತೇಳಿ. ಅವರಿಗೆ ಜಾಸ್ತಿ ಬರಲ್ಲ ವಿಡಿಯೋದಲ್ಲಿ. ಈ ಸಲ ಅವಳು ಸ್ವಲ್ಪ ಬಂದಿರೋದು ನನಗೆ ಆಶ್ಚರ್ಯ. ಯಾಕೆಂದರೆ ನಾನು ಅವರಿಗೆ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್, ಯಾಕೆಂದರೆ ಅವರು ಇಷ್ಟಪಟ್ಟು ಬರಬೇಕು ನಮ್ಮ ವಿಡಿಯೋದಲ್ಲಿ. ನನಗೆ ಇನ್ನೊಂದು ಬೇರೆ ಯಾರಿಗೂ ಬಲವಂತ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಅವರು ಖುಷಿಯಿಂದ ಬಂದರೆ ನನಗೂ ಸಹ ಸಂತೋಷ ಆಗುತ್ತೆ. ನಾನು ನಿಮಗೆ ಬಲವಂತ ಮಾಡಿ ಬನ್ನಿ ಬನ್ನಿ ಅಂತ ಅವರಿಗೆ ಫೋರ್ಸ್ ಮಾಡೋದು ನನಗೂ ಇಷ್ಟ ಆಗೋದಿಲ್ಲ. ನನ್ನ ಒಂದು ಹಾಬಿ ಅಂತಲೇ ಅನ್ಕೋಬೋದು ಇದು ಯೂಟ್ಯೂಬ್ ಚಾನಲನ್ನು ಮಾಡಿರೋದು ನನಗೆ ತುಂಬ ನನ್ನ ಒಂದು ಸಂತೋಷಕ್ಕೆ ನಾನು ಮಾಡಿದ್ದೀನಿ. ಹಿಂದೆ ನೋಡಿ ಎಲ್ಲ ಗಿಡಗಳು, ತೆಂಗಿನ ಒಂದು ಮರಗಳು ತುಂಬ ಚೆನ್ನಾಗಿ ಕಾಣುತ್ತೆ. ಊಟ ಮಾಡ್ಬೇಕಾದ್ರೆ ಪರೋಟ ತೋರಿಸ್ತಾ ಇದ್ದೆ ನಿಮಗೆ, ನಾನು ಮಾತಾಡ್ತಾ ಇದ್ವಿ ಹಾಗೆ ನಿಮ್ಮ ಹತ್ರನೂ ಸಹ ನಾನು ಅಡುಗೆನ ಊಟ ಮಾಡೋದನ್ನು ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಿಂದಿನ ಕಾಲದಲ್ಲೆಲ್ಲ ರೊಟ್ಟಿ ಕಟ್ಕೊಂಡು ಬುತ್ತಿ ಕಟ್ಕೊಂಡು ಹೋಗ್ತಾಯಿದ್ರಂತೆ. ಅನ್ನ ಇಲ್ದಲೇ ಯಾವ ಊರಿಗೂ ಹೋಗ್ತಾ ಇರಲಿಲ್ಲಂತೆ ಸ್ನೇಹಿತರೆ. ನಮ್ಮಮ್ಮ ಹೇಳ್ತಾಯಿದ್ರು ಅವಾಗ, ಯಾರಿಗಾದ್ರೂ ಆಗಲಿ ಊಟ ತಗೊಂಡು ಹೋಗ್ತಾಯಿದ್ರಂತೆ ಅವಾಗೆಲ್ಲ. ನಾನು ಇಲ್ಲಿ ಬಂದಮೇಲೆ ಸ್ವಲ್ಪ ಬಿಸಿ ಅನ್ನ ಮತ್ತು ಒಗ್ಗರಣೆ ಚಿತ್ರಾನ್ನನ ಮಾಡ್ಕೊಂಡೆ. ಯಾಕೆಂದರೆ ಸಾಂಬಾರು ಏನಾದರೂ ರೈಸ್ ಐಟಮ್ ಇರಲಿ ಅಂತ ಹೇಳಿ ಆ ಸಾಂಬಾರು ಮಾಡಬೇಕಾಗಿತ್ತು. ಪಲ್ಯ ಇತ್ತು, ಆದರೆ ಒಂದು ಚಿತ್ರಾನ್ನ ಬಿಸಿ ಬಿಸಿದು ಚೆನ್ನಾಗಿರುತ್ತೆ ಚಳಿಗೆ ಅಂತ ಹೇಳಿ. ತುಂಬ ಚಳಿ ಇತ್ತು ವಾತಾವರಣ. ಈಗಾಗಲೇ ನಾವು ಮೂರು ಗಂಟೆ ಮಧ್ಯಾಹ್ನ ಆದರೂ ಸಹ ಸ್ವಲ್ಪ ಶೀತದ ಒಂದು ಇದು ಇತ್ತು, ಚಳಿ ಚಳಿ ಅನ್ನಿಸ್ತಾಯಿತ್ತು. ನಾನು ನಿಮಗೂ ಸಹ ಊಟದ್ದೊಂದು ವಿಡಿಯೋನ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಈಗ ನಾವೆಲ್ಲ ಊಟ ಮಾಡ್ಕೊಂಡ್ವಿ. ನಮಗೆ ಅಡುಗೆ ಏನೇನು ಬೇಕು ಎಲ್ಲ ಜೋಡಿಸ್ಕೊಂಡು, ಈಗ ಅವಳು ಮಗಳಿಗೂ ಪಾಪ ಅವಳು ಊಟ ಮಾಡಿರಲಿಲ್ಲ. ನಾವು ಬಂದು ನಾವು ಬರೋದು ಲೇಟಾಗುತ್ತೆ ಅಂತ ಹೇಳಿ ಅವಳು ಕಾಯ್ತಾ ಇದ್ಲು ನಮಗೆ. ಜರ್ನಿ ತುಂಬ ಒಂದು ನಿಧಾನ ಆಗುತ್ತೆ ಫ್ರೆಂಡ್ಸ್. ಇಲ್ಲಿಗೆ ಬರೋಕ್ಕೆ ಒಂದು ಐದೈದು ಆರಾರು ಗಂಟೆ ಜರ್ನಿನೇ ಆಗುತ್ತೆ.
ಒಂದು ಫಾಸ್ಟಾಗಿ ಬರೋ ಅಂಥ ಒಂದು ಇದಲ್ಲ ಇದು. ಯಾಕೆಂದರೆ ಘಾಟ್ ಸೆಕ್ಷನ್ ಬರುತ್ತೆ, ತುಂಬ ವೆಹಿಕಲ್ಸ್ ಬರುತ್ತೆ, ತುಂಬ ಕರ್ವ್ಸ್ ಬರುತ್ತೆ. ಕಾರವಾರದ ರೋಡು ಒಂಥರ ಈ ಬೆಂಗಳೂರು ರೋಡ್ ಥರ ಬರೋದೇ ಇಲ್ಲ ಫ್ರೆಂಡ್ಸು, ಡಬಲ್ ರೋಡ್ ಇರೋದೇ ಇಲ್ಲ. ನಮಗೆ ಅದೇ ಒಂದು ಹುಷಾರಾಗಿ ಹೋಗಬೇಕು ತುಂಬ ಎಲ್ಲರೂ. ಇಲ್ಲಿ ನೋಡಿ ಫ್ರೆಂಡ್ಸ್, ವಿಘ್ನೇಶ್ವರ ಸ್ವಾಮಿ ದೇವಸ್ಥಾನ ಬರುತ್ತೆ ನಮ್ಮ ಕಾರವಾರದಲ್ಲಿ, ಸಿದ್ಧಿವಿನಾಯಕ ಸ್ವಾಮಿ ಒಂದು ದೇವಾಲಯ. ನಾವಿಲ್ಲಿಗೆ ಬರ್ತೀವಿ. ಆ ಮಗಳದು ಗೌರ್ಮೆಂಟ್ ಸೀಟು ಇಲ್ಲಿಗೆ ಒಂದು ಸೆಲೆಕ್ಷನ್ ಆದಾಗ ನಾವು ಬಂದಿದ್ದು ಫಸ್ಟ್ ಇಲ್ಲಿಗೆ. ಅವಳನ್ನು ಕಾಪಾಡಪ್ಪ, ನೀನೇ ತಂದೆ ನೀನೇ ತಾಯಿ ಅವಳಿಗೆ, ಬಂಧು ಬಳಗ ನೀನೇ ಕಣಪ್ಪ, ನಾವು ದೂರ ಇರ್ತೀವಿ. ಯಾರೇ ತಂದೆ ತಾಯಿಗಳು ಮಕ್ಕಳನ್ನು ಇನ್ನೊಂದು ಕಡೆ ಬಿಡಬೇಕು ಅಂದಾಗ ಆ ಒಂದು ಕ್ಷೇತ್ರದ ಒಂದು ದೇವತೆಯ ಒಂದು ಆಶೀರ್ವಾದ ಬೇಕು, ಅಲ್ಲಿ ಸ್ವ ಒಂದು ಸನ್ನಿಧಿಗೆ ಹೋಗಬೇಕು ನಾವು ಅಂತ ನಮಗೆ ತುಂಬ ಆಸೆ ಯಾವಾಗಲೂ. ಇಲ್ಲಿ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಬಂದ್ವಿ. ನಂತರ ನಮಗೆ ಒಂದು ದರ್ಶನ ಭಾಗ್ಯ, ಆ ದೇವ್ರ ದರ್ಶನ ಮಾಡಿಕೊಂಡೇ ಬರೋದು ನಾವು. ಇಲ್ಲಿ ನನ್ನ ಮಗನ ನಾನು ಆ ಮಗಳಿಗೆ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಎಲ್ಲ ಮಾಡೋಕ್ಕೆ ರೆಡಿ ಮಾಡೋಕ್ಕೆ ಕೆಲವೊಂದು ಐಟಮ್ ಥರ ಕೇಳಿದರೆ ಇವನು ಕಾರವಾರ ನೋಡ್ಕೊಂಬರ್ತೀನಿ ಅಂತ ಹೇಳಿ ಹೋಗ್ಬಿಟ್ಟಿದ್ದಾನೆ, ಬಂದೇ ಇಲ್ಲ. ನಾವು ಮತ್ತು ದೇವಸ್ಥಾನಕ್ಕೆ ಬಂದಾಗ ಅವನು ಸಹ ಸಿಕ್ಕ ಅಲ್ಲಿ, ಹಾಗಾಗಿ ಅವನು ಬಂದ ನಮ್ಮ ಜೊತೆ. ಈಗ ಅವಳಿಗೆ ಸ್ವಲ್ಪ ಪುಳಿಯೋಗರೆ ಗೊಜ್ಜನ್ನು ಮಾಡಿಕೊಡೋಣ ನಾನು ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ ಮನೇಲಿ. ಗೊಜ್ಜನ್ನು ಮಾಡಿಕೊಟ್ಟೆ. ರಾತ್ರಿ ಮತ್ತು ದೇವಸ್ಥಾನದಿಂದ ಮನೆಗೆ ಬಂದಮೇಲೆ ನಾವು ಸ್ವಲ್ಪ ಲೈಟಾಗಿ ಅವರೆಕಾಳು ಉಪ್ಪಿಟ್ಟನ್ನು ಮಾಡಿದ್ವಿ. ಯಾಕೆಂದರೆ ನಾವು ಹೋಟೆಲಿಗೆ ಹೋಗೋಕ್ಕೆ ಏನಾಗ್ಬಿಡುತ್ತೆ, ನಾವು ಒಂದು ಕಡೆಯಿಂದ ಒಂದು ಕಡೆ ಹೋದಾಗ ಹೋಟೆಲ್ಗಳಲ್ಲಿ ಸುಮಾರು ಟೈಮನ್ನು ವೇಸ್ಟ್ ಮಾಡ್ತೀವಿ. ಯಾಕೆಂದರೆ ದೂರ ಪ್ರಯಾಣ ಫ್ರೆಂಡ್ಸ್ ಇದು, ನಾವು ನೈಟೆಲ್ಲ ಹೋಗಬೇಕು. ಆಮೇಲೆ ಅಲ್ಲಿ ನಾವು ಇಬ್ಬರೇ ಆಗ್ತೀವಿ, ಯಾಕೆಂದರೆ ಮಗ ಅವನು ಅವರಿಬ್ಬರು ಡ್ರೈವಿಂಗ್ ಮಾಡ್ತಾರೆ.
Bye bye Karwar.
ಯಾಕೆಂದರೆ ದೂರದ ದಾರಿ, ಆದಷ್ಟು ನಮ್ಮ ಕೈಲಿ ಎಷ್ಟು ಬೇಗ ಹೊರಗೆ ಹೋಗಿ ಬೇಗ ನಮ್ಮೂರಿಗೆ ಹೋಗಿ ಸೇರ್ಕೋಬೇಕಲ್ವ. ಹಾಗಾಗಿ ನಾವು ಬೇರೆ ಕಡೆ ಹೋದರೆ ಸಮಯ ತುಂಬ ಹೋಗುತ್ತೆ ಅಂತ ಹೇಳಿ ನಾವು ಎಲ್ಲೂ ಹೋಗಲಿಲ್ಲ. ನಾವು ಮನೆಯಲ್ಲೇ ಅಡುಗೆ ಮಾಡಿಕೊಂಡೆ ಉಪ್ಪಿಟ್ಟನ್ನು ಮಾಡಿದ್ವಿ. ಅವಳ ಫ್ರೆಂಡ್ಸು ಸಹ ತಿಂತಾರೆ ಹೆಂಗಿದ್ರು ಅಂತ ಹೇಳಿ ಉಪ್ಪಿಟ್ಟನ್ನು ಅವರೆಕಾಳು ಉಪ್ಪಿಟ್ಟು ಮಾಡಿ ನಾವು ತಿಂದ್ಬಿಟ್ಟು ನಾವೀಗ ಹೋಗ್ತಾಯಿದ್ದೀವಿ. ಅವ್ರ ಅಪ್ಪಾಜಿಗೆ ಮಗಳನ್ನು <laughs> ಕಳ್ಸೋದು ತುಂಬ ಕಷ್ಟ, ಮಗಳನ್ನು ಬಿಟ್ಟಿರೋಕ್ಕೆ ಆಗಲ್ಲ ಅವರಿಗೆ. ಹಂಗಾಗಿ ಆದರೂ ಸಹ ಮಕ್ಕಳ ಒಂದು ಅವರ ಒಂದು ಮುಂದಿನ ಗುರಿಯನ್ನು ಅವರು ಮಕ್ಕಳು ತಲುಪಬೇಕಲ್ವ, ಅವ್ರದ್ದೇ ಆದಂಥ ಕೆಲಸ ಕಾರ್ಯಗಳನ್ನು ಮಾಡಲೇಬೇಕಾಗತ್ತೆ ಎಲ್ಲರೂ. ವಿಡಿಯೋ ನಿಮಗೆ ಇಷ್ಟವಾಯಿತು ಅಂತ ನನ್ನ ಭಾವನೆ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರಾದರೂ ಹೊಸಬ್ರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಫಸ್ಟ್ ಟೈಮ್ ಲೈಕ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಆ ವಿಡಿಯೋಗಳಿಗೆ ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇಷ್ಟೋ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು ಸ್ನೇಹಿತರೆ.